ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ ಪಟ್ಟಣದ ವಾರ್ಡ್ ಸಂಖ್ಯೆ ಒಂದು ರ ಸಾಯಬಣ್ಣ ಮುನಮುಟಗಿ ಮನೆಯಿಂದ ಭೀಮಶಪ್ಪ ಮನೆಯವರಿಗೆ ಜೆ ಜೆ ಎಂ ಕಾಮಗಾರಿಗೆ ಸಲುವಾಗಿ ಸಿಸಿ ರಸ್ತೆಯನ್ನು ಹಗೆದು ಹಲವು ದಿನಗಳು ಕಳೆದರೂ ಕೂಡ ಪೈಪ್ ಅಳವಡಿಸಿಲ್ಲ, ಇದರಿಂದ ಸಾರ್ವಜನಿಕರಿಗೆ ವೃದ್ಧರಿಗೆ ತಿರುಗಾಡಲು ತುಂಬಾ ತೊಂದರೆಯಾಗುತ್ತಿದೆ, ರಾತ್ರಿ ಸುಮಾರು ಎಂಬತ್ತು ವಯಸ್ಸಿನ ವೃದ್ಧೆಯೊಬ್ಬಳು ಮನೆಗೆ ನಡೆದುಕೊಂಡು ಹೋಗಲು ಹರಸಾಹಸ ಪಡುತ್ತಿರುವ ವಿಡಿಯೋ ದೃಶ್ಯ ಗಿರಿನಾಡು ಕನ್ನಡ ಚಾನೆಲ್ಗೆ ಲಭ್ಯವಾಗಿದೆ, ಸಂಬಂಧಿಸಿದ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲವೆಂದು ವಾರ್ಡಿನ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ, ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳ ಗುತ್ತಿಗೆದಾರರು ಪೈಪ ಅಳವಡಿಸಿ ಸಾರ್ವಜನಿಕರಿಗೆ ಓಡಾಡಲು ಅನುಕೂಲ ಮಾಡಿಕೊಡುವಂತೆ ಅಲ್ಲಿನ ನಿವಾಸಿಗಳು ಗಿರಿನಾಡು ಕನ್ನಡ ಟಿವಿ ಚಾನೆಲ್ ಮೂಲಕ ಒತ್ತಾಯಿಸಿದ್ದಾರೆ.